ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ 2, 2025ರಂದು ದೇವರ ದಾಸಿಮಯ್ಯ ಅವರ ಜಯಂತಿ ಅಂಗವಾಗಿ mysuru ಅರಮನೆಯ ದ್ವಾರದಲ್ಲಿರುವ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದ ಮುಂಭಾಗದಿಂದ ದೇವರ ದಾಸಿಮಯ್ಯ ಅವರ ಭಾವಚಿತ್ರ ಮೆರವಣಿಗೆಗೆ ಶಾಸಕ ಕೆ ಹರೀಶ್ ಗೌಡ ಚಾಲನೆ ನೀಡಿದರು. ನಂತರ ಕಲಾಮಂದಿರದಲ್ಲಿ ಜಿಲ್ಲಾಡಳಿತದ ವತಿಯಿಂದ ದೇವರ ದಾಸಿಮಯ್ಯ ಜಯಂತಿಯನ್ನು ರಾಮಕೃಷ್ಣ ಆಶ್ರಮದ ಶ್ರೀ ರಾಮಕೃಷ್ಣ ವಿದ್ಯಾಶಾಲೆಯ ಶ್ರೀ ಸ್ವಾಮಿ ಆಗಹರಾನಂದಜಿ ಮಹಾರಾಜ್ ಹಾಗೂ ಗಣ್ಯರು ಪುಷ್ಪ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ Kannada ಮತ್ತು ಸಂಸ್ಕೃತಿ ಇಲಾಖೆ ಜಂಟಿ ನಿರ್ದೇಶಕ ವಿಎನ್ ಮಲ್ಲಿಕಾರ್ಜುನ ಸ್ವಾಮಿ, ಸಹಾಯಕ ನಿರ್ದೇಶಕ ಡಾಕ್ಟರ್ ಎಂಡಿ ಸುದರ್ಶನ್, ಮೂಡಾ ಮಾಜಿ ಅಧ್ಯಕ್ಷ ಎಚ್ವಿ ರಾಜೀವ್, mysuru ಜಿಲ್ಲಾ ನೇಕಾರರ ಸಮುದಾಯಗಳ ಒಕ್ಕೂಟದ ಗೌರವಾಧ್ಯಕ್ಷ ಆರ್ ಮೂರ್ತಿ, ನಗರ ಪಾಲಿಕೆ ಮಾಜಿ ಸದಸ್ಯರಾದ ಆರ್ ಸುನಿಲ್, ಶೋಭಾ ಸುನಿಲ್, ಹೇಮಾ ಗಂಗಪ್ಪೆ, ಬಾಲರಾಜ್, ಮಹಿಳಾ ಸಂಘದ ಅಧ್ಯಕ್ಷೆ ಮಂಜುಳಾ ಶ್ರೀನಿವಾಸ್, ನೇಕಾರ ಒಕ್ಕೂಟದ ಅಧ್ಯಕ್ಷ ದಿನೇಶ್, ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ನರಸಿಂಹಮೂರ್ತಿ, ಕಾಂಗ್ರೆಸ್ ಮುಖಂಡರಾದ ಮೊಕಣ್ಣಾಚಾರ್, ನಾಗೇಶ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ದೇವರ ದಾಸಿಮಯ್ಯ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಮ್ಮ mysuru ಜಿಲ್ಲಾಡಳಿತ ವತಿಯಿಂದ ಆಯೋಜನೆ ಮಾಡಿದ್ವಿ. ಹಾಗೆಯೇ ಎಲ್ಲ ಆ ಸಮುದಾಯದ ಎಲ್ಲ ಬಂಧುಗಳನ್ನು ಇವತ್ತು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಎಲ್ಲರಿಗೂ ದೇವರ ದಾಸಿಮಯ್ಯ ಜಯಂತ್ಯೋತ್ಸವದ ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಎಲ್ಲರಿಗೂ ದೇವರ ದಾಸಿಮಯ್ಯ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ, ವಚನ ಸಾಹಿತ್ಯದ ಪಿತಾಮಹರಾದಂಥ ದೇವರ ದಾಸಿಮಯ್ಯನವರ 1046ನೇ ಜನ್ಮದಿನೋತ್ಸವದ ಅಂಗವಾಗಿ ಇಂದು ನಾವು ಮೆರವಣಿಗೆ ಮುಖಾಂತರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ.
ಎಲ್ಲ ನೇಕಾರ ಸಮುದಾಯಗಳು.
ಇಂದಿನ ನೇಕಾರ ಸಮುದಾಯಗಳ ಒಕ್ಕೂಟದ ಎಲ್ಲ ಒಳಪಂಗಡಗಳನ್ನು ಒಳಗೊಂಡಂತೆ ಇವತ್ತು ಇರ್ತಕ್ಕಂಥ ಎಲ್ಲ ನೇಕಾರ ಬಂಧುಗಳು ಸೇರಿ mysuru ನಗರದಲ್ಲಿ ನಾವು ಇವತ್ತು ನೇಕಾರ ಸಮುದಾಯಗಳ ಆದಿ ವಚನಕಾರರು, KARNATAKAದ ವಚನ ಸಾಹಿತ್ಯದ ಪಿತಾಮಹರಾದಂಥ ದೇವರ ದಾಸಿಮಯ್ಯ ಜಯಂತಿಯನ್ನ ಇವತ್ತು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ತುಂಬಾ ಸಂತೋಷದಿಂದ ಈ ಶುಭ ಸಮಾರಂಭಕ್ಕೆ ನಗರ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶಿವಣ್ಣರವರು, ಮಾಜಿ ಮಹಾಪೌರರಾದಂಥ ಪುಷ್ಪಲತಾ ಜಗನ್ನಾಥ್ರವರು ಹಾಗೂ ಪಕ್ಷದ ಎಲ್ಲ ಪಕ್ಷಗಳ ನಾಯಕರುಗಳು ಮತ್ತು
ಡಾಕ್ಟರ್ ಸುದರ್ಶನ್.
Kannada ಸಂಸ್ಕೃತಿ ಇಲಾಖೆಯ ಸುದರ್ಶನ್ ರವರು ಮತ್ತು ಪಕ್ಷದ ಎಲ್ಲ ಇತರೆ ಪಕ್ಷಗಳ ಎಲ್ಲ ನಾಯಕರುಗಳು, ಸಾರ್ವಜನಿಕರಿಗೆ ಒಳಗೊಂಡಂತೆ ಇವತ್ತು ತುಂಬಾ ಸಂತೋಷದಿಂದ ನಾವು ಇವತ್ತು ದೇವರ ದಾಸಿಮಯ್ಯ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೇವೆ.
ನಮಸ್ಕಾರ. ಇವತ್ತು ದೇವರ ದಾಸಿಮಯ್ಯ ಜಯಂತಿಯನ್ನ ತುಂಬಾ ಅದ್ಧೂರಿಯಾಗಿ ಮೆರವಣಿಗೆ ಮುಖಾಂತರ ನಾವು ಬಂದಿದ್ದೀವಿ.
1045ನೇಯ ವರ್ಷದ ನಮ್ಮ ದೇವರ ದಾಸಿಮಯ್ಯ ಜಯಂತಿ ಅಂದ್ರೆ ಬರ್ತಡೇ ಅಷ್ಟೇ. ನಮ್ಮ ಬರ್ಡೇ ಮಾಡ್ತೀವಿ, ಬೇರೆಯವ್ರ ಬರ್ಡೇ ಮಾಡ್ತೀವಿ. ಈ ಥರ ನಾವು ನಮ್ಮ ನೇಕಾರ ಗುರು ನೇಕಾರರಿಗೆ ಒಂದು ಬಟ್ಟೆ ಕೊಟ್ಟಿದಂತ ದೇವರ ದಾಸಿಮಯ್ಯನವ್ರದ್ದು ಇವತ್ತು ಬರ್ಡೇ ಮಾಡ್ತಾ ಇದೀವಿ. ಭಗವಂತನಿಗೆಲ್ಲ ಬಟ್ಟೆ ಕೊಟ್ಟಿದ್ದು ದೇವಲ ಮಹರ್ಷಿ, ಮನುಷ್ಯರಿಗೆಲ್ಲ ಬಟ್ಟೆ ಕೊಟ್ಟಿದ್ದು ನಮ್ಮ ದೇವರ ದಾಸಿಮಯ್ಯನವರು. ದೇವರ ದಾಸಿಮಯ್ಯನವ್ರದ್ದು ವಚನಗಳು ಎಷ್ಟು ಮಟ್ಟಿಗೆ ಐತೆ ಅಂತ ಅಂದ್ರೆ ಇವತ್ತು ಗಿನ್ನಿಸ್ ರೆಕಾರ್ಡ್ ಆಗಿದೆ. ಗಿನ್ನಿಸ್ ರೆಕಾರ್ಡ್ ಏನಪ್ಪ, 10,420 ಪ್ರತಿಗಳು ಒಂದೇ ವಾರದಲ್ಲಿ ಅದು ಎಲ್ಲ ಕಡೆ ಪಬ್ಲಿಷ್ ಆಗಿದೆ. ಮೊನ್ನೆ ಅಷ್ಟೇ ನಮಗೆ ಅದು ಪಬ್ಲಿಷ್ ಡೀಟೇಲ್ ನಮ್ಗೆ ಸಿಕ್ಕಿದೆ. ದೇವರ ದಾಸಿಮಯ್ಯ ಗಿನ್ನಿಸ್ ದಾಖಲೆ ಆಗಿದೆ. ಈ ವರ್ಷ ಇದು 8ನೇ ವರ್ಷದ ದೇವರ ದಾಸಿಮಯ್ಯ ಜಯಂತಿ ಮಾಡ್ತಾ ಇದೀವಿ. ಇದರಲ್ಲಿ ನೇಕಾರ ಅಂತಾರೆ, ಎಲ್ಲ ಸೇರ್ಕೊಂತಾರೆ. 28 ಉಪ ಪಂಗಡಗಳಿವೆ. ಅದರಲ್ಲಿ ಮೇಲ್ನೋಟ ಕಾಣೋದು ಕೇವಲ 13 ಮಾತ್ರ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ದೇವಾಂಗ, ಪಟ್ಟಸಾಲಿ, ಪದ್ಮಸಾಲಿ, ತೊಗಟವೀರ, ಕುರಿನ ಶೆಟ್ಟಿ, ಜೇಡರ, ಆ ಥರ ತುಂಬಾ ಬೇರೆ ಬೇರೆ ಉಪ ಪಂಗಡಗಳಿದೆ. ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ನಾವು ಇವತ್ತು ಮಾಡ್ತಾ ಇದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ದೇವರ ದಾಸಿಮಯ್ಯ ಜಯಂತಿಗೆ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ನನ್ನ ಹೆಸರು ದಿನೇಶ್ ಅಂತ, mysuru ಜಿಲ್ಲಾ ನೇಕಾರ ಒಕ್ಕೂಟದ ಅಧ್ಯಕ್ಷ ನಾನು. ಎಲ್ರಿಗೂ ನಮಸ್ಕಾರ. ಜೈ ನೇಕಾರ, ಜೈ ಜೈ ನೇಕಾರ, ಜೈ ನೇಕಾರ, ಜೈ ಜೈ ನೇಕಾರ.
ಜಿಲ್ಲಾಡಳಿತ ಮಾಡೋದು ಖುಷಿ ಆಯ್ತಾ ಅಥವಾ ಸಮಾಜ ವತಿಯಿಂದ ಮಾಡಬೇಕು ಅನಿಸುತ್ತಾ ಸರ್?
ಆಕ್ಚುಲಿ ನಮ್ಗೆ ಜಿಲ್ಲಾಡಳಿತ ಏನಂತಂದ್ರೆ ನಾವು ಸರ್ಕಾರದಿಂದ ನಾವು ಗುರುತಿಸ್ಕೊಂಡಿದೀವಿ. ಇವತ್ತು ಜಿಲ್ಲಾಡಳಿತ ಇಲ್ಲ ಅಂತಂದ್ರೆ ಇವತ್ತು ನಮ್ಗೆ ಕಲಾಮಂದಿರ ಆಗ್ಲಿ, ಈ ರೀತಿ ಪೊಲೀಸ್ ಬಂದೋಬಸ್ತ್ ಆಗ್ಲಿ ಮತ್ತೊಂದು ನಮ್ಗೆ ಸಿಗ್ತಾ ಇರ್ಲಿಲ್ಲ. ಅವ್ರ ಜೊತೆ ನಾವು ಕೈ ಜೋಡಿಸಿದಕ್ಕೆ ಈ ಮಟ್ಟಕ್ಕೆ ನಾವು ಬರಕ್ಕೆ ನಾವು ಅನುಕೂಲ ಆಗಿದ್ದು. ಮೂರ್ತಿ ಅಣ್ಣ ಅವರು ನಮ್ಗೆ ದೊಡ್ಡ ಮಾರ್ಗದರ್ಶಿಗಳು. ನಮ್ಮಲ್ಲಿ ಯಾರು ದೊಡ್ಡ ಲೀಡರ್ಗಳಿಲ್ಲ, ಬಟ್ ಲೀಡರ್ ಆಗಕ್ಕೆ ನಮ್ಮಲ್ಲಿ ಯಾರಿಗೂ ಅರ್ಹತೆ ಇಲ್ಲ ಅಂತ ಅಲ್ಲ, ನಮ್ಮಲ್ಲಿ ಒಂದ್ ರೀತಿ ಹಿಂಜರಿಕೆ ಇದೆ. ಆ ಹಿಂಜರಿಕೆ ನಾವು ಬಗೆಹರಿಸ್ಕೊಂಡ್ರೆ ನಾವ್ ಯಾರಿಗೂ ನಾವೇನ್ ಕಡಿಮೆ ಇಲ್ಲ ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಮ್ಮಲ್ಲಿ ತುಂಬಾ ಜನ ಕಾರ್ಪೊರೇಟರ್ಗಳವ್ರೆ, ತುಂಬಾ ಜನ ನಾಮಿನೇಟೆಡ್ ರೆಪ್ರೆಸೆಂಟೇಟಿವ್ ಇದ್ದಾರೆ. ನಮ್ಮಲ್ಲಿ 2 MLC ಇದ್ದಾರೆ. ಒಂದು ಉಮಾಶ್ರೀ ಅಂತ ಒಬ್ರಿದ್ದಾರೆ, ಉಮಾಶ್ರೀ ಅವರು MLC ಆಗಿದ್ದಾರೆ. ಅದೇ ರೀತಿ ಬೆಂಗಳೂರಲ್ಲಿ ಕೇಶವ ಪ್ರಸಾದ್ ಅಂತ MLC ಆಗಿದ್ದಾರೆ. ನಮ್ಮಲ್ಲಿ ಶಕ್ತಿ ಇದೆ. ಇನ್ನೂ ಹಿಂಜರಿಕೆ ಬಿಟ್ಟು ನಾವೆಲ್ಲ ಒದ್ದುಗೂಡಿದ್ರೆ ದೊಡ್ಡ ಜನತೆ ಏನೈತೆ ಅವ್ರಿಗೂ ನಾವು ಸರಿಸಾಟಿಯಾಗಿ ನಾವು ನಿಲ್ಬೋದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಅಧ್ಯಕ್ಷರಾಗಿ ತೃಪ್ತಿ ಆಗಿದೆಯಾ ಸರ್ ನಿಮಗೆ?
ಖಂಡಿತ ಅಧ್ಯಕ್ಷಾಗಿ ನಂಗೆ ತುಂಬಾ ನನಗೆ ಸಮಾಧಾನ ಸಿಕ್ಕಿದೆ. ಇದು 8ನೇ ವರ್ಷ ನಂದು, 3 ವರ್ಷ ಅಧ್ಯಕ್ಷಗಿರಿ ಮಾಡಿದ್ದೀನಿ. ತುಂಬಾ ಸಮಾಧಾನ ಇದೆ, ತುಂಬಾ ಸಂತೋಷ ಇದೆ. ಎಲ್ಲರೂ ಒಟ್ಟಿಗೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಇವತ್ತು. Thank you sir, thank you very much.
ನಮ್ಮ ಹಿಂದಿನ ದಾಸರ ಒಂದು ಪದ ಜ್ಞಾಪಕ ಬರ್ತದೆ, ಎಂದರೋ ಮಹಾನುಭಾವರು అందరికೂ ನಮಸ್ಕಾರములు ಅಂತ ತ್ಯಾಗರಾಜರು ಹೇಳಿದ್ದಾರೆ. ಅಂದ್ರೆ ಭೂಮಿ ತಾಯಿ ಎಂತೆಂಥ ತೇಜಸ್ಸಿರೋರ್ನ, ಎಂತೆಂಥ ವರ್ಚಸ್ಸಿರೋರ್ನ ಈ ಭೂಮಿಗೆ ಸೃಷ್ಟಿ ಮಾಡಿ ಆದಷ್ಟು ಒಳ್ಳೆ ಕೆಲಸಗಳು ನಡೆಸಲಿ ಅನ್ನೋ ಉದ್ದೇಶದಿಂದ ಕಳಿಸಿರ್ತಾಳೆ ಅಂತ ಅದನ್ನು ಬರುತ್ತೆ. ನಮಗೆ ಈ ತರ ಉಪನ್ಯಾಸಗಳು ಕರೆದ್ರೆ ಒಂದ್ ರೀತಿ ಭಯ ಆಗುತ್ತೆ ನಮ್ಗೆ. ಭಯ ಏನು ಅಂದ್ರೆ, ನಮ್ಗಿನ್ನ ಎಷ್ಟೋ ತಿಳಿದವರು, ಹಿರಿಯರು, ವಿದ್ವಾಂಸರು ಅನೇಕರಿದ್ದೀರ. ಹಾಗಾಗಿ ನಾನು ಇಲ್ಲಿ ಯಾವಾಗಲೂ ಬಸವಣ್ಣನವರ ಒಂದು ನೆನಪನ್ನ ಮಾತನ್ನು ನೆನಪು ಮಾಡ್ಕೊಳ್ತೀನಿ. ನನಗಿನ್ನ ಕಿರಿಯರಿಲ್ಲ ಅನ್ನೋದು ನನಗೆ ಯಾವಾಗಲೂ ತುಂಬಾ ಇಷ್ಟವಾದ ವಚನ. ಸೊ ನಾನು ಬಹಳ ಕಿರಿಯ ಅಂತ ಭಾವಿಸ್ಕೊಂಡು ಈ ಭಾಷಣ ಮಾಡ್ಲಿಕ್ಕೆ ಮುಂಚೆ ನಾನು ಒಂದು ಮುಖ್ಯವಾದ ವಿಷಯ ಹೇಳ್ಬೇಕು. ಏನಂದ್ರೆ, ನಮ್ಗೆಲ್ಲ ಹೆಮ್ಮೆ ವಿಚಾರ ಏನು ಅಂದ್ರೆ, ನಾವೆಲ್ಲರೂ ತುಂಬಾ ಹೆಮ್ಮೆ ಪಡ್ಲಿಕ್ಕೆ ಅನೇಕ ವಿಚಾರಗಳಿವೆ. ಮೊದಲನೇ ವಿಚಾರ ಭಾರತ ಮಾತೆ. ಭಾರತ ಮಾತೆ ಅಂದ್ರೆ ಹೊರದೇಶದಲ್ಲಿ ನಾನು ಎಷ್ಟೋ ಹೊರದೇಶದ ಸ್ನೇಹಿತರುಗಳನ್ನ ಮಾತಾಡಿದ್ದೀನಿ, ಹಲವಾರು ಸಂದರ್ಭಗಳಲ್ಲಿ ಮಾತಾಡಿದ್ದೀನಿ. ನೀವು ಭಾರತೀಯರು ಅಂತ ಗೊತ್ತಾದ್ರೆ ಅವ್ರು ನಮ್ಮನ್ನು ನೋಡೋ ವಿಧನೇ ಬೇರೆ.
ರಾಮಕೃಷ್ಣಂ ಜಗದ್ಗುರು ಪಾದಪದ್ಮೇ ಶ್ರುತ್ವ ಪ್ರಣಮಾಮಿ ಮೂರ್ಧ್ನ್ಯಃ. ಶ್ರೀ ದೇವರದಾಸಮಯ್ಯವರಿಗೆ ಮೊದಲು ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತಾ, ಜಿಲ್ಲಾಡಳಿತ ಮತ್ತು Kannada ಮತ್ತು ಸಂಸ್ಕೃತಿ ಇಲಾಖೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇಲ್ಲಿ ಬಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಕೂಡ ನನ್ನ ವಂದನೆಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.